ಅಗ್ನಿಕುಂಡ ಪ್ರವೇಶ ಮಾಡಿದವರ ಕಾಲು ಸುಟ್ಟೋಗಿದೆ. ಘಟನೆಯಲ್ಲಿ ಸುಮಾರು 34 ಜನರ ಕಾಲುಗಳಿಗೆ ಗಾಯ ಆಗಿದೆ. ಮುಳಬಾಗಿಲು ತಾಲೂಕಿನ ಕರಸಿಮಂಗಲ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಚೌಡೇಶ್ವರಿ ದೇವರ deepotsava ಹಾಗೆಯೇ ಅಗ್ನಿಕುಂಡ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಆಗಿದೆ. ಹಲವು ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇರುವಂಥ ಸಂಪ್ರದಾಯ. ಅಗ್ನಿಕುಂಡದ ಬಿಸಿಗೆ ಸುಟ್ಟ ಗಾಯ ಆಗಿದೆ. ಹಾಗೆಯೇ ಸುಪ್ರಿಯಾ ಎಂಬ ಮಹಿಳೆ ಕುಸಿದು ಬಿದ್ದಿದ್ದಾರೆ. ಅವರನ್ನು ರಕ್ಷಣೆ ಕೂಡ ಮಾಡಲಾಗಿದೆ. ಗಾಯಾಳುಗಳಿಗೆ ನಂಗಲಿ ಹಾಗೆಯೇ ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ನಂಗಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ನೋಡ್ತಾ ಹೋಗುವುದಾದರೆ ಅಗ್ನಿಕುಂಡ ಪ್ರವೇಶ ಮಾಡಿದವರ ಕಾಲು ಸುಟ್ಟೋಗಿರುವಂಥ ಘಟನೆ ನಡೆದಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸಾಕಷ್ಟು ವರ್ಷಗಳಿಂದ ಈ ಸಂಪ್ರದಾಯ ನಡ್ಕೊಂಡು ಬರ್ತಾ ಇದೆ ಕೊಂಡ ಸೇವೆ ರೀತಿಯಲ್ಲಿ. ಹಾಗೆಯೇ 34 ಜನರಿಗೆ ಗಾಯ ಆಗಿದೆ. ಅವರ ಕಾಲುಗಳಲ್ಲಿ ಸುಟ್ಟ ಗಾಯಗಳಾಗಿವೆ. ಮುಳಬಾಗಿಲು ತಾಲೂಕು ಕೆರಸಿಮಂಗಲ ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಚೌಡೇಶ್ವರಿ ದೇವರ deepotsava ಹಾಗೆಯೇ ಅಗ್ನಿಕುಂಡ ಪ್ರವೇಶ ಕಾರ್ಯಕ್ರಮ ಆಯಿತು. ಹಲವು ವರ್ಷಗಳಿಂದ ಈ ಸಂಪ್ರದಾಯ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಗ್ನಿಕುಂಡದ ಬಿಸಿಗೆ ಸುಟ್ಟ ಗಾಯ ಆಗಿದೆ. ಸುಪ್ರಿಯಾ ಎಂಬ ಮಹಿಳೆ ಕುಸಿದು ಬಿದ್ದಿದ್ದಾರೆ. ಅವರನ್ನು ರಕ್ಷಣೆ ಮಾಡಲಾಗಿದೆ. ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಏನು ಅಗ್ನಿಕುಂಡ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.